ಹಾಸನ ಜಿಲ್ಲಾ ಅಭಿವೃದ್ಧಿ ಸಮಿತಿ ಸಭೆಯಲ್ಲಿ ಕೃಷಿ, ತೋಟಗಾರಿಕೆ, ಪಶುಪಾಲನೆ, ಆರೋಗ್ಯ ಸೇರಿದಂತೆ ಹಲವು ಇಲಾಖೆಗಳ ನಿಷ್ಕ್ರಿಯತೆ ಬಯಲಾಯಿತು. ಸಂಸದ ಶ್ರೇಯಸ್ ಪಟೇಲ್ ಮತ್ತು ಶಾಸಕ ಕೆಎಂ ಶಿವಲಿಂಗೇಗೌಡ ಅಧಿಕಾರಿಗಳ ಉತ್ತರಕ್ಕೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಮಾದಕ ವಸ್ತುಗಳ ಬಳಕೆ ಯುವಜನಾಂಗದ ಭವಿಷ್ಯ ಹಾಳು ಮಾಡುತ್ತಿದೆ. ದುಶ್ಚಟಗಳನ್ನು ತಡೆಯೋಕೆ ಕುಟುಂಬ ಮತ್ತು ಸಮಾಜ ಒಟ್ಟಾಗಿ ಜವಾಬ್ದಾರಿ ತೆಗೆದುಕೊಳ್ಬೇಕು. ಜಾಗೃತಿ, ಶಿಕ್ಷಣ ಮತ್ತು ಶಿಸ್ತು ಮಾತ್ರವೇ ಡ್ರಗ್ಸ್ ವಿರುದ್ಧದ ನೈಜ ಆಯುಧ. ಯುವಕರು ಆರೋಗ್ಯಕರ ಜೀವನ ಶೈಲಿ ಅಳವಡಿಸಿಕೊಂಡ್ರೆ ಮಾದಕ ವಿರೋಧಿ ಸಮಾಜ ನಿರ್ಮಾಣ ಸಾಧ್ಯ ಅಂತ ಶಿವಲಿಂಗೇಗೌಡರು ಹೇಳಿದರು.
ಒಂದಾಗೋಣ ಅಂತ ಹೇಳ್ಬಿಟ್ಟು ಫಿಫ್ಟಿ ಫಿಫ್ಟಿ ಶೇರಿಂಗ್ ಮಾಡ್ಕೊಂಡು ಫಸಲ್ ಬಿಮಾ ಯೋಜನೆ ಅಂತ ಮಾಡಿ ಎಷ್ಟು ಕೊಟ್ಟಿದೆ ರೈತ ಇವತ್ತು? ಆ ಕೇಂದ್ರದಿಂದ ಯಾವ ಟೆಂಡರ್ ತಗೊಂಡ್ ಬರ್ತಾನೆ, ಅಲ್ಲಿಂದ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ. ನೀವು ಇವತ್ತು ಆ ಮೆಕ್ಕೆಜೋಳ ಯಾವ ಅವನತಿ ಹೋಗ್ತು, ಆ ರೈತ ಹಾಕ್ತಾನೆ ಹತ್ತು ಪೈಸಾ ಇನ್ನು ಸಿಕ್ಕಿಲ್ಲ ಇವತ್ತು. ಅವನು ಎಷ್ಟು ಜನಕ್ಕೆ ನೀವು ಇದನ್ನು ಕೊಡಿಸಿದ್ರಿ, ಇನ್ಸೂರೆನ್ಸ್ ಕೊಡಿಸಿದ್ರಿ?
ಪ್ರಚಾರ ಮಾಡಿ ಎಷ್ಟು ಜನಕ್ಕೆ ಮಾಡಿಸಿದಿರಿ?
ಹಾ, ಆಮೇಲೆ ಅದ್ರ ಕಂಡೀಷನ್ ಏನು?
ಸರ್, ಪ್ರಚಾರ ಮಾಡಿದ್ವಿ ಸರ್.
ಸರ್ವೆ ಸರ್ವೆ ಮಾಡ್ಬೇಕು ನೀವು ಹೋಗಿ, ಸ್ಪಾಟ್ ಸರ್ವೆ. ಆ ಸರ್ವೆನಲ್ಲಿ ಹೋಗಿದ್ರೆ ಮಾತ್ರ ಅವ್ರೇನ್ ಮಾಡ್ತಾರೆ, ಮೊಬೈಲಲ್ಲಿ ಕಂಡುಹಿಡಿತಾರೆ ಯಾವ ಬೆಳೆ ಹೋಗಿದೆ ಅಂತ. ಮೊಬೈಲಲ್ಲಿ ಕಂಡುಹಿಡಿದ್ಬಿಟ್ಟು ಅವ್ನ ಮೊಬೈಲಲ್ಲಿ ಅವ್ನು ದುಡ್ಡು ಕೊಡಕ್ ಬರೋನು, ಹೋಗಿರೋ ಬೆಳೆ ಆಯ್ಕೆ ಮಾಡ್ಕೊತಾನ. ನೀವು ಅದರಲ್ಲಿ ಭಾಗವಹಿಸ್ಬೇಕು. ಹೋಗಿರೋದು ಎಲ್ಲಿ ಸ್ಪಷ್ಟವಾಗಿ ಬೆಳೆ ಹೋಗಿದೆ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಅವನ್ನ. ಅವನ್ ಕರ್ಕೊಂಡು ಹೋಗಿದ್ದ ನೀವೆಲ್ಲ ಹೋಗಿ ಟೇಪ್ ಹಿಡಿಯೋದು.
ಮಾಡ್ತಾ ಇದ್ದಾರೆ ಸರ್ ಎಲ್ಲ.
ಫಸಲ್ ಬಿಮಾ ಯೋಜನೆಯಲ್ಲಿ ಅಸಮರ್ಪಕ ಪರಿಹಾರ ವಿತರಣೆಯನ್ನ ತೀವ್ರವಾಗಿ ಪ್ರಶ್ನಿಸಿದರು. ವಿಮೆ ಕಂಪನಿಗಳ ನಿರ್ಲಕ್ಷ್ಯ, ಅವೈಜ್ಞಾನಿಕ ಸರ್ವೆ ಬಗ್ಗೆ ಕಿಡಿಕಾರಿದರು. ನೂರ ಎಂಟು ಆಂಬ್ಯುಲೆನ್ಸ್ ಚಾಲಕರು ರೋಗಿಗಳನ್ನು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯುತ್ತಿರುವ ಆರೋಪದ ಮೇಲೆ ಗಂಭೀರ ಎಚ್ಚರಿಕೆಯನ್ನು ನೀಡಿದರು. ಸರ್ಕಾರಿ ಆಸ್ಪತ್ರೆಗಳ ಸೇವೆ ಸುಧಾರಣೆ ಮತ್ತು ಇಲಾಖೆಗಳ ಪಾರದರ್ಶಕತೆ ಕಡ್ಡಾಯವಿರಬೇಕು ಅಂತ ಹೇಳಿದರು.
ಇದು ನಮ್ಮ ಜಿಲ್ಲೆಗೆ ನಾವು ಕೇಳ್ಕೊಂಡಿದ್ವಿ ಒಂದು.
Yes
ಆಮೇಲೆ ಅರಸೀಕೆರೆ, ಹೊಳೆನರಸೀಪುರ ಎರಡು ಲ್ಯಾಬ್ಗಳನ್ನ ಅಪ್ಗ್ರೇಡ್ ಮಾಡಿ ಅಂತ funds ಕೇಳಿದ್ವಿ.
lab lab yes yes ಎಲ್ಲ ಇನ್ಕ್ಲೂಡ್ ಎಲ್ಲ ಇನ್ಕ್ಲೂಡ್ ಆಗಿದೆ ಸರ್, ಪ್ರಪೋಸಲ್ ಎಲ್ಲ ಇನ್ಕ್ಲೂಡ್ ಆಗಿದೆ ಸರ್.
ಅದೆಲ್ಲ ಏನಾಗಿದೆ ಪತ್ರ ನೀವು ಪ್ರಪೋಸಲ್ ಮಾಡಿದಿರಿ ಗೊತ್ತು, ನಾವು ರಿಕ್ವೆಸ್ಟ್ ಮಾಡ್ಕೊಟ್ವಿ.
ಹಾಂ ಸರ್.
ಅಲ್ಲಿ ಏನ್ ಬಂದಿದೆ ನಿಮ್ಗೆ?
ಅಲ್ಲ ಸರ್, ಈ ಒಂದು ಸಾವಿರ ಕೋಟಿ ಒಳಗೆ ಇನ್ಕ್ಲೂಡ್ ಆಗಿದೆ ಸರ್ ಎಲ್ಲ.
ಹ್ಮ್ ಹ್ಮ್ ಥ್ರೂ ನಮ್ಮ ಸ್ಟೇಟ್ಗೆ.
ಈ ಒಂದು ಸಾವಿರ ನಮ್ಮ ರೋಡ್ ನಮ್ಮ ಎಂಟು ಜಿಲ್ಲೆಗಳಿಗೆ ಸರ್, ಎಂಟು ಜಿಲ್ಲೆಗಳಿಗೂ.
ಅದೇ ಅದೇ ನಾವು ತೆಂಗು ಬೆಳೆಯುವಂತ ಜಿಲ್ಲೆಗಳಿಗೆ
ಎಸ್ ಸರ್, ಎಂಟು ಜಿಲ್ಲೆಗಳಿಗೂ ಸಾವಿರ ಕೋಟಿ ಪ್ರಪೋಸಲ್ ಹೋಗ್ತಾ ಇದೆ ಸರ್.
ಕಾಲ ಕಾಲಕ್ಕೆ ಅದನ್ನ
ತಮಗೆ ಬ್ರೀಫ್ ಮಾಡ್ತೀನಿ sir.
ಡಿ ಸಿ ಮೇಡಮ್ ಅವ್ರಿಗೂ ಗಮನಕ್ಕೆ ತಗೊಬಂದು ಆ, ಇದಾಗಬೇಕು ಎಲ್ಲ ತೆಂಗು ಮೇಡಮ್.
Yes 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 sir, yes
ನಮ್ಮ ತೆಂಗುದೇ ದೊಡ್ಡ ಇಶ್ಯೂ ಮೇಡಮ್. ಅದಕ್ಕೆ ಬನ್ನಿ, ನೀವು ಒಂದ್ಸಲಿ ಕರ್ಕೊಂಡು ಹೋಗಿದ್ರ ಒಂದ್ಸಲಿ ಆ Lab ಒಂದ್ಸಲಿ ಭೇಟಿ ಕೊಡಿ ಮೇಡಮ್.
yes sir.
ಆ ಹುಳನ ಪ್ರೊಡ್ಯೂಸ್ ಮಾಡುವಂಥದ್ದು ಲ್ಯಾಬ್.
ಈಗ ಬಿಡ್ತಾ ಇದ್ದೀವಿ ಸರ್, ನಾವು ಹಳ್ಳಿಗೆ ಹೋಗಿ ನಾವೇ ಹೋಗಿ ಬಿಡ್ತಾ ಇದ್ದೀವಿ ಸರ್ ಹುಳಗಳನ್ನ ಈಗ. ಮತ್ತೆ ಡೆಮೋನ್ಸ್ಟ್ರೇಷನ್ ಮಾಡ್ತಾ ಇದ್ದೀವಿ ಸರ್, ಕಂಟಿನ್ಯೂ ಮಾಡ್ತೀವಿ ಸರ್ ಈಗ ಅಪ್ ಟು ಮಾರ್ಚ್ ತನಕ.
ಅದು ತೆಂಗಿನ ಮರ ನೋಡೋಕೆ ಹೊಟ್ಟೆ ಉರಿಯುತ್ತೆ ಮೇಡಮ್ ಈಗೀಗ ನಾವು ಹೋಗ್ಬೇಕಾದ್ರೆ.
ಎಸ್ ಸರ್, ಎಲ್ಲ ಕಡೆ.
ನಿಮ್ಮಲ್ಲೂ ಹಂಗೆ ಆಗಿದೆ ಅನ್ಸುತ್ತೆ.
ಈಗ.
ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಡಿಎಫ್ಒ ಸೌರಭ್ ಕುಮಾರ್, ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಭಾಗವಹಿಸಿದ್ದರು.